ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಷಡ್ಯಂತ್ರ ಅಂತ ಹೇಳಿ ಜೆಡಿಎಸ್ ವಿರುದ್ಧ CM Siddaramaiah ಕಿಡಿಕಾರಿದ್ದಾರೆ. ಷಡ್ಯಂತ್ರ ಅಂತ ಜೆಡಿಎಸ್ ಮಾತನಾಡಿತ್ತಲ್ಲ, ಪ್ರಜ್ವಲ್ ರೇವಣ್ಣ ವಿರುದ್ಧದ ರೇಪ್ ಕೇಸ್ಗೆ ಸಂಬಂಧಪಟ್ಟಂತೆ ಇಲ್ಲೇನೋ ಷಡ್ಯಂತ್ರ ನಡೆದಿದೆ ಅಂತ ಜೆಡಿಎಸ್ ಆರೋಪ ಮಾಡಿತ್ತಲ್ಲ, ಇದಕ್ಕೆ ಸಿದ್ದರಾಮಯ್ಯ ಅವರು ಕಿಡಿಕಾರಿದ್ದಾರೆ. ತಪ್ಪು ಮಾಡದೇ ಇದ್ದಿದ್ರೆ ಸಸ್ಪೆಂಡ್ ಯಾರಪ್ಪ ಮಾಡಿದ್ದು? ಸರಿ, ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿಲ್ಲ ಅಲ್ವಾ, ಸಸ್ಪೆಂಡ್ ಯಾಕೆ ಮಾಡಿಬಿಟ್ರಿ ನೀವು? ನೀವು ತಾನೇ ಸಸ್ಪೆಂಡ್ ಮಾಡಿದ್ದು. 6 ತಿಂಗಳ ಮುಂಚೆನೇ ಇದ್ರ ಬಗ್ಗೆ ಲೆಟರ್ ಬರೆದಿದ್ದರು ಕೂಡ ಟಿಕೆಟ್ ಹೆಂಗ್ರಿ ಕೊಟ್ರಿ ನೀವು? ತಪ್ಪೇ ಮಾಡಿಲ್ಲ ಪ್ರಜ್ವಲ್ ರೇವಣ್ಣ ನಿಮ್ಮ ಪ್ರಕಾರ, ಸಸ್ಪೆಂಡ್ ಮಾಡಿಬಿಟ್ರಿ. 6 ತಿಂಗಳ ಮುಂಚೆ ಲೆಟರ್ ಬರೆದಿದ್ರು ಕೂಡ ಟಿಕೆಟ್ ಹೇಗೆ ಕೊಟ್ರಿ ನೀವು MP ಟಿಕೆಟ್ನ, ಎಲೆಕ್ಷನ್ ನಿಂತ್ಕೊಳ್ಳಪ್ಪ ಅಂತ? ಸರ್ಕಾರ ಕಾನೂನು ಪ್ರಕಾರ ತನಿಖೆ ಮಾಡಿ ಶಿಕ್ಷೆ ಕೊಡಿಸುತ್ತೆ, ನಮ್ಮ ಸರ್ಕಾರ ಯಾವುದನ್ನು ಬಿಡಲ್ಲ ಅಂತ ಹೇಳಿ ಸಿದ್ದರಾಮಯ್ಯ ಮಾತನಾಡಿದ್ದಾರೆ.
ಪ್ರಜ್ವಲ್ ರೇವಣ್ಣನ ಮೇಲೆ ದೇವರಾಜೇಗೌಡ ನಾನೇ ಬರೆದಿದ್ದೆ, ಆರು ತಿಂಗಳ ಹಿಂದೆನೆ ಬರೆದಿದ್ದೆ, ಪಾರ್ಟಿ ಟಿಕೆಟ್ ಅವ್ರು ಅಲಯನ್ಸ್ ಮಾಡ್ಕೋಬೇಡಿ, ಅವ್ರಿಗೆ ಅಲಯನ್ಸ್ ಮಾಡ್ಕೊಂಡ್ರೆ ಟಿಕೆಟ್ ಕೊಡ್ಬೇಕಾಗತ್ತೆ, ಬೇಡ ಅಂತ ಹೇಳಿದ್ದೆ ಅಂತ ಯಾರು ಹೇಳಿದವರು? ಮಿಸ್ಟರ್ ದೇವರಾಜೇಗೌಡ ಅವರು. 27ನೇ ತಾರೀಕು, 26ಕ್ಕೆ ಎಲೆಕ್ಷನ್ ಆಯ್ತು, 27ಕ್ಕೆ ದೇಶ ಬಿಟ್ಟವ್ರು ಯಾರು? ಪ್ರಜ್ವಲ್ ರೇವಣ್ಣ. ಆಮೇಲೆ ಕಂಪ್ಲೇಂಟ್ ಕೊಟ್ಟವ್ರು ಯಾರು ಪ್ರಜ್ವಲ್ ರೇವಣ್ಣನ ಮೇಲೆ? ವಿಕ್ಟಿಮ್ ಅಲ್ವಾ, ಅವ್ರ ಮನೆ ಕೆಲಸದವರು. ಕೊಟ್ಟಾದ್ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಆಯ್ತು. ರಿಜಿಸ್ಟರ್ ಆದ್ಮೇಲೆ ಮತ್ತೆ ಫರ್ದರ್ ಕಂಪ್ಲೇಂಟ್ ಬಂತು, ರೇಪ್ ಮಾಡಿದ್ದಾರೆ ಅಂತ. 376ಗೆ ಅದನ್ನು ಸೇರಿಸಿದ್ರು, ಆ ಸೆಕ್ಷನ್ ಕೂಡ ಸೇರಿಸಿದ್ದಾರೆ. ಇದಾದ್ಮೇಲೆ ಈ ಬಿಜೆಪಿ ಜೆಡಿಎಸ್ನವರು ಷಡ್ಯಂತ್ರ ಮಾಡಿದ್ರೆ, ದೇವೇಗೌಡರ ಕುಟುಂಬದವ್ರ ಮೇಲೆ, ರೇವಣ್ಣನ ಮೇಲೆ ಷಡ್ಯಂತ್ರ ಮಾಡಿದ್ರೆ, ಇವ್ರನ್ನ ಯಾಕೆ ಸಸ್ಪೆಂಡ್ ಮಾಡಿದ್ರು ಪಾರ್ಟಿಯಿಂದ? ಪಾರ್ಟಿಯಿಂದ ಯಾಕೆ ಸಸ್ಪೆಂಡ್ ಮಾಡಿದ್ರು? ಆಮೇಲೆ 6 ತಿಂಗಳಲ್ಲೇ ಗೊತ್ತಿದ್ರು ಕೂಡ, 6 ತಿಂಗಳಲ್ಲೇ ಗೊತ್ತಿದ್ರು ಕೂಡ ಟಿಕೆಟ್ ಯಾಕೆ ಕೊಟ್ರು? ಆಮೇಲೆ ಅವ್ರಿಗೆ ಅವ್ರ ಪರವಾಗಿ ಭಾಷಣ ಮಾಡಕ್ಕೆ ಯಾಕೆ ಹೋದ್ರು? ಗೊತ್ತಿದ್ದು.